ಇವರೆಲ್ಲ ದೋಸ್ತರು ಕೂಡ goa ಕ್ ಹೋಗ್ಬೇಕಂತ ಪ್ಲಾನ್ ಮಾಡಿದ್ರು. ಇದು ಮುಂದೆ ಏನಾಕೈತಿ ನೋಡುನು ಬರ್ರಿ. ಅನ್ನ ತಿಂದ ಅಂಗಳದಾಗ ಆಡಂದ್ರ ಹೇಳ್ತಿಂದ ಹಿತ್ತಲ್ದಾಗ ಆಡ್ತಂದ್ರತ್ತ. ಹಡಿಸಿ ಮಕ್ಕರ್ಯ, goa ಕ್ ಹೋಗೋಣ ಅಂತೇಳಿ ದೊಡ್ಡ ದೊಡ್ಡ ಡಗಳು ಆಗದ ಮನ್ಯಾಗ ಕೂತಿರಿ ಅಲ್ಲಿ ಹೆನಗುಂಡ್ಯಾಗ ಹೋಗ್ರಿ. ಕಿಶೆದಾಗ 10 ರೂಪಾಯಿ ಇರ್ಲಿಕ್ಕ ಆತ ದೊಡ್ಡ ದೊಡ್ಡ ಡಗಳು ಉಗಿತೀರಿ. ಗೊತ್ತಾಯ್ತು ನೀವ್ ಎಟ್ ಗಣಸದಿರಿ ಅತ್ತ. ಅಲ್ಲಿ ಅಡಿಗೆ ಮನ್ಯಾಗ ಅನ್ನ ಚಪಾತಿ ಮಾಡ್ಕೋತ ಕುಂದ್ರಿ ನೀವು. ಏ ಗುಂಡಿ ಬಿಸಾನ ಹೇಳುದ್ ಕೇಳು, ಏನ್ ಏನ್ ಕೇತಿ? ನಾವ್ನ ಹುಡುಗ್ಯಾರ ಎಲ್ಲಾರು ಹೋಗೋಣ ಅಂದ್ರ ಮುಕ್ಳಿಕಿಸ್ಕೊತ ಓಡಿಕಿರ್ಲೆ. ಹುಡುಗ್ಯಾರ ದೊಡ್ಡದಾಕೈತಿ, ನಮಗೆ ಕಿಮ್ಮತ್ತ ಕೊಡಂಗಿಲ್ಲ. ಗೊತ್ತಾಯ್ತ್ರೋ ನೀವ್ ಎಟ್ ಗಣಸದಿರತ್ತ. ಒಂದ್ ಮಾತು ಹೇಳ್ತಾನ, ಹೋಗೋ ಹುಡುಗಿಗೆ I love you ಹೇಳಿದ್ರ ಬಾಟ ಚಪ್ಪಲ್ ತಗೊಂಡ್ ಬಡ್ದ ಟಾಟಾ ಹೇಳುವ ಅಲ್ಲತ್ತ. ಇನ್ನರಿ ಎಲ್ಲಾ ಬಿಟ್ಟ ಗಂಡಸಾಗಿರುಲೆ. ಏ ಗಣಸ, ನೀ ಎಷ್ಟು ದೊಡ್ಡ ಗಂಡಸದಿ ಅಂತ ನನಗೆ ಗೊತ್ತಾಯ್ತು. ಮೊನ್ನೆ ದಾಂಡೇಲಿ ಹೋಗೋ ಮುಂದ ಏ ನಮ್ಮ ಅವ್ವ ಬಿಡುವಳು ನಮ್ಮ ಅಪ್ಪ ಬಿಡುವಲು ಅಂತೇಳಿ ಜಿಗಿದಾಡಕತ್ತಿದ್ದೆ. ಊರೆಲ್ಲ ಓಡಾಡಿ ಬಂದ ಅಡ್ಗೆ ಮನ್ಯಾಗ ಹೇತ್ರತ್ತ. ನೀ ಏನ್ ದೊಡ್ಡ ದೊಡ್ಡ ಡೈಲಾಗ್ ಯಾಕೆ ಹೋಗ್ಬೇಡ ಮಗಳ, ನೀ ಎಷ್ಟು ಗಂಡಸದಿ ಅಂತ ನನಗೆ ಗೊತ್ತೈತಿ. ಇಲ್ಲೇ ಎಲ್ಲ ಒಂದು ಗುಡ್ಡಕ್ಕೆ ಹೋಗು ನಡ್ರಿ, ದೊಡ್ಡ ದೊಡ್ಡ ಪ್ಲೇಸ್ ಇರ್ತಾವ ಅಲ್ಲಿ, ನಿಮ್ಮಂತವ್ರು ಜಾಸ್ತಿ ಬಂದಿರ್ತಾರ ಅಲ್ಲಿ. ಹನಗೊಂಡ್ಯಾಗೋಡ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.